Belagavi ಜಿಲ್ಲೆಯ ಕಾಗವಾಡ ತಾಲೂಕಿನ ಶೇಡ್ಬಾಳ್ ಪಟ್ಟಣದ ಸುಪುತ್ರರು, ಜೈನ ಸಮಾಜದ ರಾಷ್ಟ್ರ ಸಂತರು ವಿದ್ಯಾನಂದ ಮುನಿ ಮಹಾರಾಜರ ಜನ್ಮ ಶತಾಬ್ದಿ ಮಹೋತ್ಸವ ಶನಿವಾರ ದಿನಾಂಕ ಹನ್ನೊಂದು ಹಾಗೂ ಹನ್ನೆರಡರಂದು ವಿವಿಧ ಕಾರ್ಯಕ್ರಮಗಳಿಂದ ಆಯೋಜಿಸಲಾಗಿದೆ ಎಂದು ಶತಾಬ್ದಿ ಮಹೋತ್ಸವ ಕಾರ್ಯಕ್ರಮ ಸಂಯೋಜಕರಾದ ಪ್ರಕಾಶ್ ನಾಂದ್ರೆ ತಿಳಿಸಿದರು. ಕ ಶುಕ್ರವಾರದಂದು ಶೇಡ್ಬಾಳದ ಪರಮಪೂಜ್ಯ ಆಚಾರ್ಯ ಶ್ರೀ ವಿದ್ಯಾನಂದ ಮುನಿರಾಜ ಕನ್ನಡ ಪ್ರಾಥಮಿಕ ಶಾಲೆಯ ಸಭಾಭವನದಲ್ಲಿ ಪ್ರಕಾಶ್ ನಾಂದ್ರೆ ಇವರು ಮಾಹಿತಿ ನೀಡಿದ್ರು. ಶನಿವಾರದಂದು ವಿದ್ಯಾನಂದ ಮುನಿ ಮಹಾರಾಜರ ಜನ್ಮ ಶತಾಬ್ದಿ ಮಹೋತ್ಸವದೊಂದಿಗೆ ಪ್ರಥಮ ಆಚಾರ್ಯ ಪರಮಪೂಜ್ಯ ಶಾಂತಿ ಸಾಗರ ಮಹಾರಾಜರ ಆಚಾರ್ಯ ಪದಾರೋಹಣ ಶತಾಬ್ದಿ ವರ್ಷ ಹಾಗೂ ಜ್ಞಾನ ಯೋಗಾಶ್ರಮದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾರಾಜ ಸ್ವಾಮಿಗಳ ವಿಜಯಪುರ್ ಇವರ ಗುರು ಸ್ಮರಣೋತ್ಸವ ವರ್ಷದ ನಿಮಿತ್ತ ವಿವಿಧ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಶನಿವಾರದಂದು ಬೆಳಗ್ಗೆ ಪೂರ್ಣ ಕುಂಭ ಮೇಳದೊಂದಿಗೆ ಪ್ರಮುಖ ಮಾರ್ಗದಿಂದ ಪರಮಪೂಜ್ಯರ ಪ್ರತಿಮೆಗಳ ಭವ್ಯ ಮೆರವಣಿಗೆ ನೆರವೇರುವುದು. ಮಧ್ಯಾಹ್ನ ಭಗವಾನ್ ಮಹಾವೀರರ ಮೂರ್ತಿಗೆ ಪೂಜೆ ಹಾಗೂ ಸುಮಂಗಲಿಯರ ತೆಗೆದುಕೊಂಡ ಜಲಕಳಶಗಳ ಭಗವಾನ್ ಮಹಾವೀರರಿಗೆ ಜಲಾಭಿಷೇಕ ಜರುಗಲಿದೆ. ರವಿವಾರದಂದು ಭಟ್ಟಾರಕರ ಮುನಿಗಳಾದ ಹೊಂಬೂಜ ಮಠ ದೇವೇಂದ್ರ ಕೀರ್ತಿ ಭಟ್ಟಾರಕ, ಸೋಂದಾ ಮಠದ ಭಟ್ಟಾಕಲಂಕ ಭಟ್ಟಾರಕರು, ಕೊಲ್ಹಾಪುರ ಜೈನ ಮಠದ ಲಕ್ಷ್ಮೀಸೇನ ಭಟ್ಟಾರಕ ಪಾವನ ಸಾನ್ನಿಧ್ಯ ವಹಿಸುವರು. ಸ್ವಾಮೀಜಿಗಳಾದ ಯಡಿಯೂರು ಮಠ ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಸ್ವಾಮೀಜಿ ಹಾಗೂ ಹಂಚಿನಾಳ ಮಠದ ಮಹೇಶಾನಂದ ಸ್ವಾಮೀಜಿ ಪಾಲ್ಗೊಳ್ಳಲಿದ್ದಾರೆ ಎಂದು.
ಮುನಿರಾಜರ ದರ್ಶನಕ್ಕೆ ಆಶೀರ್ವಾದ ಪಡೆಯಲು ಅನೇಕ ಮಹಾ ವ್ಯಕ್ತಿಗಳು ಅವರಿಗೆ ಅವರ ಹತ್ತಿರ ಬಂದು ಹೋಗಿದ್ದರು. ಒಂದನೇ ಉದಾಹರಣೆದಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು, ದಲಾಯಿ ಲಾಮಾ ಅವರು, ಬಿ ಡಿ ಜತ್ತಿಯವರು, ಶಂಕರ್ ದಯಾಳ್ ಶರ್ಮಾ ಉಪರಾಷ್ಟ್ರಪತಿ, ಆಮೇ ವೆಂಕಟರಾಮನ್ ರಾಷ್ಟ್ರಪತಿ, ಆಮೇಲೆ ಪ ಮುಖ್ಯ ನ್ಯಾಯಾಧೀಶರಾದ ಆಗಿನ ಕಾಲದಲ್ಲಿ ಪಿ ಜಿ ಭಗವತಿಯವರು, ಇಂಥವ್ರು ಅನೇಕ ಇವರು ಡಾ ಮಾಜಿ ಮುಖ್ಯಮಂತ್ರಿಗಳಾದ ಮಹಾರಾಷ್ಟ್ರದ ವಸಂತದಾದ ಅವರು, ಇವರೆಲ್ಲರೂ ಬಂದು ಅವರ ದರ್ಶನ ಪಡೆದುಕೊಂಡು ಹೋದವರು. ಒನ್ ಶ್ರೀ ಒನ್ನೂರ ಎಂಟು ಶಾಂತಿಸಾಗರ ಮುನಿ ಮಹಾರಾಜರ ಆಚಾರ್ಯ ಪದಾರೋಹಣ ಶತಾಬ್ದಿ ವರ್ಷ ಹಾಗೂ ಸಿದ್ಧಾಂತ ಚಕ್ರವರ್ತಿ ವಿಶ್ವಧರ್ಮದ ಪ್ರೇರಕರಾದ ಆಚಾರ್ಯ ಶ್ರೀ ವಿದ್ಯಾನಂದ ಮುನಿರಾಜರ ಜನ್ಮಶತಾಬ್ದಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಹಾಗೂ ಸಿದ್ದೇಶ್ವರ ಜ್ಞಾನಯೋಗಾಶ್ರಮದ ಮ ಸಿದ್ದೇಶ್ವರ ಮಹಾಸ್ವಾಮಿಗಳ ಗುರುವಂದನಾ ಉತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಈ ಕಾರ್ಯಕ್ರಮವನ್ನು ಮಹಾ ಉತ್ಸವದೊಂದಿಗೆ ಶೇಡ್ಬಾಳ ಗ್ರಾಮದಲ್ಲಿ ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಶೇಡ್ಬಾಳದಲ್ಲಿ ವಿದ್ಯಾನಂದ ಮಹಾರಾಜರ ಹೆಸರಿನಲ್ಲಿದ್ದ ಆಚಾರ್ಯ ಶ್ರೀ ವಿದ್ಯಾನಂದ ಮುನಿರಾಜರ ಕನ್ನಡ ಪ್ರಾಥಮಿಕ ಶಾಲೆ ಶೇಡ್ಬಾಳದಲ್ಲಿ ಆಚರಿಸಲಾಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ಪಾವನ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ್ ಪಟ್ಟಾಚಾರ್ಯವರ ಮಹಾಸ್ವಾಮೀಜಿ, ಶ್ರೀ ಕ್ಷೇತ್ರ ಜೈನ ಮಠ ಹೊಂ ಹೊಂಬುಜ ಹುಮಚ, ಪರಮ ಪೂಜ್ಯ ಜಗದ್ಗುರು ಅಕಲಂಕ ಕೇಸರಿ ಸ್ವಸ್ತಿ ಶ್ರೀ ಭಟ್ಟಾಕಲಂಕ ಭಟ್ಟಾರಕ ಪಟ್ಟಾಚಾರ್ಯವರ ಮಹಾಸ್ವಾಮೀಜಿ, ಶ್ರೀ ಕ್ಷೇತ್ರ ಸ್ವಾದಿ ದಿಗಂಬರ್ ಜೈನ್ ಮಠ ಸುಧಾಪುರ್ ಸೋಂದಾ ಹಾಗೂ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಸುಕ್ಷೇತ್ರ ಶ್ರೀಶೈಲಂ ಶ್ರೀ ಕ್ಷೇತ್ರ ಯಡೂರು, ಪರಮಪೂಜ್ಯ ಜಗದ್ಗುರು ಜಗದ್ಭೂಷಣ ಸ್ವಸ್ತಿ ಶ್ರೀ ಲಕ್ಷ್ಮೀಶೇನ್ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ ಮಹಾಸಂಸ್ಥಾನ ಮಠ ಕೊಲ್ಲಾಪುರ್ ಹಾಗೂ ಪರಮ ಪೂಜ್ಯ ಶ್ರೀ ಮಹೇಶಾನಂದ ಮಹಾಸ್ವಾಮಿಗಳು ಭಕ್ತಿ ಯೋಗಾಶ್ರಮ್ ಹಂಚಿನಾಳ್ ಕರ್ನಾಟಕ ರಾಜ್ಯ. ಈ ಇವರೆಲ್ಲರ ಪಾವನ ಸಾನ್ನಿಧ್ಯದಲ್ಲಿ, ದಿವ್ಯ ಸಾನ್ನಿಧ್ಯದಲ್ಲಿ ಈ ಮಹಾಮಹೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತಿದೆ. ಎರಡು ದಿವಸ ಕಾರ್ಯಕ್ರಮ ನಡೆಯಲಾಗುತ್ತಿದೆ. ಮುಂಜಾನೆ ಏಳು ಗಂಟೆಗೆ ಶನಿವಾರ ಪೂರ್ಣ ಕುಂಭ ಮೇಳದೊಂದಿಗೆ ಮೂರು ಮಹಾಸ್ವಾಮಿಗಳ ಮೂರು ಮುನಿ ಹಾಗೂ ಮೂ ಮಹಾಸ್ವಾಮಿಗಳ ಭಾವಚಿತ್ರಗಳನ್ನು ರಥದಲ್ಲಿ ಹಾಗೂ ವಿದ್ಯಾನಂದ ಮುನಿರಾಜರ ಸ್ಮರಣ ಸಂಚಿಕೆಯ ಗ್ರಂಥವನ್ನು ಆನೆ ಮೇಲೆ ಇವು ಮೂ ಇವು ಇವುಗಳನ್ನು ಮೆರವಣಿಗೆಗಳೊಂದಿಗೆ ಶೇಡ್ಬಾಳ ಗ್ರಾಮದಲ್ಲಿ ಮೆರವಣಿಗೆ ಮೂಲಕ ಆಚರಿಸಲಾಗುತ್ತಿದೆ. ಒಂದನೇ ದಿವಸ ಕುಂಭಮೇಳ ಶನಿವಾರ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಎರಡನೇ ದಿವಸ ಈ ಪಾವನ ಸಾಧ್ಯದಲ್ಲಿ ಆಚಾರ್ಯ ಶ್ರೀ ವಿದ್ಯಾನಂದ ಮುನಿರಾಜರ ಕೀರ್ತಿ ಸ್ತಂಭವನ್ನು ಈ ಶಾಲೆಯ ಸಮೂರ ನಿರ್ಮಿಸಿದ ಕೀರ್ತಿ ಸ್ತಂಭದ ಲೋಕಾರ್ಪಣೆ ಹಾಗೂ ಅವರ ಹೆಸರಿನ ಮೇಲೆ ಬರೆದಂಥ ಸ್ಮರಣ ಸಂಚಿಕೆ ಗ್ರಂಥವನ್ನು ಕೂಡ ಕಿರುಹೊತ್ತಿಗೆಯನ್ನು ಅವತ್ತು ಉದ್ಘಾಟನೆಗೊಳಿಸಲಾಗುವುದು ಈ ಪಾವನ ಸಾನ್ನಿಧ್ಯದಲ್ಲಿ. ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಸುಮಾರು ಹನ್ನೊಂದು ಗಂಟೆಗೆ ಕಾರ್ಯಕ್ರಮವು ಪ್ರಾರಂಭವಾಗುವುದು. ಇದಕ್ಕೆ ಎರಡು ಸಾವಿರ ಜನ ಕೂಡುವಂಥ ವ್ಯವಸ್ಥೆ ಮಾಡಿದೆವು. ಅವರು ಮಾಡಿದ ಕಾರ್ಯಗಳು ಮಹತ್ವಪೂರ್ಣಗಳಿದ್ದು ಅವುಗಳಲ್ಲಿ ಒಂದನ್ನು ಈ ದೇ ಕಾಂಗ್ರೆಸ್ ಪಾರ್ಟಿಗೆ ಕೊಟ್ಟಂಥ ಹಸ್ತವನ್ನು ವಿದ್ಯಾನಂದ ಮಹಾರಾಜರು ಕೊಟ್ಟಿರುತ್ತಾರೆ ಆಶೀರ್ವಾದದಿಂದ. ಅವರ ಆಶೀರ್ವಾದದಿಂದ ಹಸ್ತವನ್ನು ಶ್ರೀಮತಿ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಕೊಟ್ಟಿರುತ್ತಾರೆ ಅವರಿಗೆ. ಆಮೇಲೆ ಪಂಚರಂಗಿ ಧ್ವಜವನ್ನು ಎರಡು ಸಾವಿರದ ಐದುನೂರನೇ ವರ್ಷದ ನಿರ್ವಾಣ ಮಹೋತ್ಸವ ಮಹಾವೀರ್ ಮಹಾವೀರ್ ತೀರ್ಥಂಕರರ ನಿರ್ವಾಣ ವಿಶ್ವ ಮಟ್ಟದಲ್ಲಿ ಆಚರಿಸಲಾಗಿದ್ದ ಆ ಸಮಯದಲ್ಲಿ ಎಲ್ಲ ನಾಲ್ಕು ಜೈನ ಪಂಥಗಳನ್ನು ಕೂಡಿಸಿ ಪ ಒಂದು ಎರಡು ಇವು ಒಂದು ಚಿನ್ನ ಹಾಗೂ ಒಂದು ಧ್ವಜ ಸಾಮೂಹಿಕವಾಗಿ ಇರಬೇಕೆಂದು ಅವರು ಪಂಚರಂಗಿ ಧ್ವಜವನ್ನು ವಿದ್ಯಾನಂದ ಮುನಿರಾಜರು ಕೊಟ್ಟಿದ್ದು ಜೈನ ಧರ್ಮಕ್ಕೆ. ಹಾಗೂ ತ್ರಿ ಲೋಕದ ಚಿನ್ನವನ್ನು ಕೂಡ ಅವರೇ ಹತ್ರನ್ನು ಬಿಡುಗಡೆ ಮಾಡಿದ್ದು.
ತಮ್ಮ ಹೆಸರು?